ಮರೆಯಾದರು ಮರೆಯಾದರು ಸರಿ ಸಜ್ಜನ ಮರೆಯಾದರು.
ನನ್ನ ಮಗಳಿಗೆ ಏನಂದ್ರಿ ನೀವು?
ಇಸ್ಕೊಂಡಿರೋ ಸಾಲ ಕೊಡು ಕೊಡು ಅಂತ ಕೇಳಿ ಕೇಳಿ ನನಗೂ ಸಾಕಾಗೋಯ್ತು. ಹಾಗೆ ನನ್ನ ಮಗನ ಮದುವೆ ಆಗು, ನಿಮ್ಮ ಸಾಲನೂ ತೀರುತ್ತೆ ನಿಮ್ಮ ಕಷ್ಟನೂ ತೀರುತ್ತೆ ಅಂದೆ ಅಷ್ಟೇ. ತಪ್ಪಾ?
ನಾನು ಅನ್ಕೊಂಡಂಗಿಲ್ಲ, ಇವನ್ ಮಹಾನ್ ಖತರ್ನಾಕ್. ತನ್ನ ಬೇಳೆಕಾಳು ಬೇಯಿಸ್ಕೊಳಕ್ಕೆ ಪಕ್ಕದ ಮನೆಗೆ ಬೆಂಕಿ ಹಚ್ಚಕ್ಕೂ ರೆಡಿ ಇದ್ದಾನೆ.
ನೀನಿರೋ ಪರಿಸ್ಥಿತಿಗೆ ನಿಮ್ಮನೇಲಿರೋ ಸಮಸ್ಯೆಗಳು ಕಮ್ಮಿನ ಹೇಳು. ನಿನ್ನ ಮಗಳು ನನ್ನ ಮಗನ್ನ ಕೈ ಹಿಡಿದ್ರೆ ನಾಳೆ ನಿನ್ನ ಸಮಸ್ಯೆ ನನ್ನ ಸಮಸ್ಯೆನೇ ಆಗುತ್ತೆ ನೋಡು, ಯೋಚನೆ ಮಾಡು. ನೀನೊಂದು ಸ್ವಲ್ಪ ಮನಸ್ಸು ಮಾಡಿ ನಿನ್ನ ಮಗಳನ್ನ ನನ್ನ ಮನೆ ಕೊಡು, ಬಂಗಾರದಂಗೆ ನೋಡ್ಕೊಳ್ತೀವಿ.
ಇಷ್ಟೆಲ್ಲ ಲೆಕ್ಕಾಚಾರ ಹಾಕೋನು ನಾನು ಎಲ್ಲಿಂದನೋ ಬಂದಿರೋನು, ನನ್ನ ನೀನು ಯಾಕೆ ಅಷ್ಟು ಚಂದ ಮಾತಾಡ್ಸ್ತಾನೆ?
ಒಂದು ನಿಮಿಷ, 25,000 ಬಾಕಿ ಇದೆ, ಅದು ಮುಂದಿನ ವಾರನೇ ಕ್ಲಿಯರ್ ಆಗ್ಬಿಡ್ಬೇಕು. ಇಲ್ಲ ಅಂದ್ರೆ ಮನೆ ಸಾಮಾನೆಲ್ಲ ಕ್ಲಿಯರ್ ಆಗ್ಬಿಡುತ್ತೆ.
ಪಾಪ ಹೆಂಗ್ಸಿಗೆ ಮುಖಕ್ಕೆ ಹೊಡೆದಂಗೆ ಹೇಳ್ಬಿಟ್ಟ.
ನನ್ನ ಮಗಳಿಗೆ ಏನಂದ್ರಿ ನೀವು?
ನೀನೊಂದು ಸ್ವಲ್ಪ ಮನಸ್ಸು ಮಾಡಿ ನಿನ್ನ ಮಗಳನ್ನ ನನ್ನ ಮನೆ ಕೊಡು, 25,000 ಬಾಕಿ ಇದೆ.
ಕಳ್ಳ ಏನೋ ಪ್ಲಾನ್ ಮಾಡ್ತಿದ್ದಾನೆ, ನಾವು ಬಿಟ್ಬಿಡ್ತೀವಾ? ಏನ್ ಗುರುಗಳೇ ಜೋರ್ ಆಲೋಚನೆಯಲ್ಲಿದ್ದೀರಾ?
ಜೋರು ಇಲ್ಲ ಬೋರು ಇಲ್ಲ.
ಅದೆಲ್ಲ ಸರಿ, ನೀವು ನಿಜವಾಗ್ಲೂ ಹೂ ಹುಡ್ಕಕ್ಕೆ ಬಂದಿದ್ದ?
ನಿಂಗ್ಯಾಕಪ್ಪ ಡೌಟು?
ಹೂ ಇರ್ಲಿ, ಆದ್ರೆ ಎಲೆ ಹುಡ್ಕಿದ್ದು ನಾ ನೋಡಿಲ್ವಲ್ಲ.
ಹಾ, ಹೋಗೋ ಕಡೆ ಎಲ್ಲ ನೀನ್ ಕರ್ಕೊಂಡು ಹೋಗೋಕ್ಕಾಗತ್ತಾ?
ಮಲ್ಗಿ ನಿದ್ದೆ ಮಾಡೋರ್ಗೂ ನಿದ್ದೆ ಮಾಡೋ ಥರ ನಾಟಕ ಮಾಡೋರ್ಗೂ ವ್ಯತ್ಯಾಸ ಗೊತ್ತಾಗುತ್ತಲ್ವಾ?
ಅಪ್ಪ ಸ್ವಾಮಿ, ಏನ್ ಸಮಸ್ಯೆ ನಿಂದು?
ನಂಗೆ ಯಾಕೋ ಹೆವಿ ಡೌಟು.
ನಿನ್ ನಕ್ಷತ್ರ ಯಾವ್ದು ಮಾರಾಯ?
ಓ ಯಾಕೆ ನಂಗೇನು ಹೆಣ್ಣು ನೋಡಿ ಮದುವೆ ಮಾಡ್ತೀರಾ?
ಓ, ಬಿತ್ತು ಕುರಿ ಹಳ್ಳಕ್ಕೆ. ಹ್ಞೂ ಕಣೋ, ನಿನ್ ನೋಡಿ ಏನೋ ಅನ್ಸ್ತಿತ್ತು.
ಏನ್ ಅನಿಸ್ತಿತ್ತು?
ಓಹೋ, ಏನ್ ಗುಣವಂತ, ಏನ್ ಬುದ್ಧಿವಂತ, ಎಷ್ಟು ಧೈರ್ಯವಂತ.
ಇನ್ನು ಮದ್ವೆ ಆಗದೆ ಉಳ್ದಿದೀಯಲ್ಲ ಅಂತ.
ಹೌದಾ?
ಅಯ್ಯೋ ಕೇಳ್ತೀಯಲ್ಲ ಮಾರಾಯ, ಮೊನ್ನೆಯಿಂದ ನಾನು ಅದಕ್ಕೆ ನಮ್ಮೂರಲ್ಲಿ ಮದ್ವೆ ಆಗೋ ಹುಡುಗಿ ಇದ್ದಾರಾ ಅಂತ ಕೇಳ್ತಾ ಇದ್ದೀನಿ.
ಓ, ಸಿಕ್ತಾ ಯಾವ್ದಾದ್ರು?
ಆ ಹುಡುಗಿರಿಗೆ ಏನ್ ಕೆಲ್ಸ ಇಲ್ವಾ ನಿನ್ ಮದ್ವೆ ಆಗೋಕ್ಕೆ?
ಏನಂದೆ?
ಸಿಕ್ಕಿತ್ತು, ಆದ್ರೆ ನಿನ್ನಷ್ಟು ಚೆನ್ನಾಗಿರ್ಲಿಲ್ಲ, ಬೇರೆ ಹುಡುಕ್ತಾ ಇದ್ದೀನಿ.
ಅಲ್ಲ, ನನ್ಗೇನ್ ತೊಂದರೆ ಇರ್ಲಿಲ್ಲ.
ಏ ನಂದು, ಏನ್ ಹೇಳ್ತಾ ಇದೀಯಾ? ನೀನೇನು, ನಿನ್ ಕಲರ್ ಏನು, ಕದರ್ ಏನು? ಒಳ್ಳೆ ಹುಡುಗಿ ನೋಡಿ ನಾನು ಮದುವೆ ಮಾಡಿಸ್ತೀನಿ.
ಹಾಗಂತೀಯಾ?
ಹೂನಪ್ಪ, 100%.
ಛೇ, ಎಂತ ಬಂಗಾರದಂತ ಹುಡ್ಗನ್ ಮೇಲೆ ನಾನು ಅನುಮಾನ ಪಟ್ಬಿಟ್ಟೆ. ಆದಷ್ಟು ಬೇಗ ಹುಡ್ಗಿ ಹುಡ್ಕಾಯ್ತಾ?
ಸರಿ ಸರಿ,
ಸರಿ ಸರಿ, ಬೇಗ ಬೇಗ ಹುಡ್ಕಾಯ್ತಾ?
ಇಲ್ಲಿದೆ ಇವನ್ ವೀಕ್ನೆಸ್.
ಶ್ರೀ ಪೂರ್ಣ ಲಾಡ್ಜ್ ಶೃಂಗೇರಿ. ಶೃಂಗೇರಿಯ ಶಾರದಾಂಬ ಸನ್ನಿಧಿಯಿಂದ ಕೇವಲ 100 ಮೀಟರ್ ಅಂತರದಲ್ಲಿ ಸುಸಜ್ಜಿತವಾದ 3 ಮತ್ತು 4 ಬೆಡ್ಗಳಿರುವ ಎಸಿ ಹಾಗೂ ನಾನ್ ಎಸಿ ಕೊಠಡಿಗಳು ದೊರೆಯುತ್ತದೆ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಶ್ರೀ ಪೂರ್ಣ ಲಾಡ್ಜ್ ಶೃಂಗೇರಿ.
ನೀನೇನೇ ಹೇಳು ಸರು, ಕಾಲೇಜ್ ಲೈಫ್ ಮಾತ್ರ ಸಖತ್ ಮಜಾ ಇತ್ತು.
ಓಹೋ, ಒಳ್ಳೆ ಎಂಜಾಯ್ ಮಾಡಿದೆ ಅನ್ನು.
ಇನ್ನೇನು ಸರು, ಇರೋದೊಂದು ಲೈಫು, ಯಾವಾಗಲೂ ಟೆನ್ಷನ್ ಮಾಡ್ಕೊಂಡಿರೋಕ್ಕಾಗತ್ತಾ?
ಹಾಗೆ ಫ್ಯೂಚರ್ ಬಗ್ಗೆನೂ ಸ್ವಲ್ಪ ಸೀರಿಯಸ್ನೆಸ್ ಇರಬೇಕಮ್ಮ.
ಅದು ಇದೆ ಸರು, ನೀನು ಯಾಕಷ್ಟು ತಲೆ ಕೆಡ್ಸ್ಕೊಂತೀಯ?
ಹೌದು, ನಿಮ್ಮಪ್ಪ ನಿಂಗೆ ಸರಿಯಾಗಿ ಕ್ಲಾಸ್ ತಗೊಂಡ್ರಂತೆ ನಿನ್ನೆ.
ಅವ್ರದ್ದು ಇದ್ದಿದ್ದೇ ಬಿಡು, ಮುಂದೆ ಏನು ಮಾಡ್ತೀಯಾ ಹಾಗೆ ಹೀಗೆ ಅಂತೆಲ್ಲ.
ಏ ಕೋತಿ, ನಿನ್ನ ಒಳ್ಳೇದಕ್ಕೆ ಅವ್ರು ಹೇಳೋದು.
ನೀನು ಅವ್ರ ಪಾರ್ಟಿನಾ?
ಹಾಗಲ್ಲ ಕಣೆ, ಅವ್ರು ಹೇಳೋದ್ರಲ್ಲೂ ಅರ್ಥ ಇದೆ, ಅದನ್ನ ನೀನು ಅರ್ಥ ಮಾಡ್ಕೋಬೇಕಷ್ಟೆ.
ಏನು ಅರ್ಥ ಮಾಡ್ಕೊಳ್ಳೋದು ಏನೋ, ಒಟ್ನಲ್ಲಿ ಯಾವಾಗಲೂ ಗುರ್ರ್ ಅಂತಿರ್ತಾರೆ ನಿಮ್ಮ ಯಜಮಾನ್ರು.
ಅವ್ರ ಮಾತನ್ನ ತುಂಬ ಲೈಟಾಗಿ ತಗೋಬೇಡ, ಜೀವನದಲ್ಲಿ ಯೂ ಟರ್ನ್ ಇರಲ್ಲ. ಒಂದ್ಸಲ ದಾರಿ ತಪ್ಪು ಮುಂದೆ ಹೋದರೆ ಮತ್ತೆ ಹಿಂದಕ್ಕೆ ಬರೋಕ್ಕಾಗಲ್ಲ.
ಸರು, ಸಡನ್ನಾಗಿ ಯಾಕೆ ಬೇಜಾರಾಗ್ಬಿಟ್ಟೆ? ನಿಮಗೆಲ್ಲ ಹೇಗಿಷ್ಟನೋ ಹಾಗೆ ಇರ್ತೀನಿ, ಅದಕ್ಕೆಲ್ಲ ಹೀಗೆ ಬೇಜಾರಾಗ್ತಾರಾ?
ಜೀವನದಲ್ಲಿ ಎಲ್ಲ ನಾವು ಅಂದ್ಕೊಂಡ ಹಾಗೆ ಆದರೆ ಎಷ್ಟು ಚೆನ್ನಾಗಿರ್ತಿತ್ತಲ್ವಾ?
ಯಪ್ಪ ದೇವ್ರೆ, ನೀವಿಷ್ಟೆಲ್ಲ ಸೀರಿಯಸ್ ಆಗಿ ಹೇಳಿದ್ರೆ ನಂಗೇನೂ ತಲೆಗೆ ಹೋಗಲ್ಲ.
ಆ ವಿಷಯ ಬಿಡು, ಮುಂದೆ ಏನು ಮಾಡಬೇಕು ಅಂತಿದೀಯಾ?
ಮುಂದೆನಾ?
ಹ್ಞೂ.
ಏನಾದರೂ ತಿನ್ನಬೇಕು ಅನಿಸ್ತಿದೆ, ತಿಂತೀನಿ.
ಅಮ್ಮ ತಾಯಿ, ನನ್ನ ತಲೆ ಒಂದು ತಿನ್ಬೇಡ. ನಾನು ಕೇಳಿದ್ದು ನಿನ್ನ ಫ್ಯೂಚರ್ ಬಗ್ಗೆ.
ಓ ಹಾಗಾ? ಹಾಗಾದರೆ ಹುಡ್ಗನ್ ಹುಡುಕಿ ಮದುವೆ ಆಗ್ಬಿಡ್ತೀನಿ.
ಓ ಯಾಕಮ್ಮ, ಅವನು 3 ದಿನಕ್ಕೆ ಮನೆ ಬಿಟ್ಟು ಓಡಿಸ್ಬಿಡ್ತೀಯ?
ಮತ್ತೆ ನಾವಂದ್ರೆ ಸುಮ್ಮನೆನಾ?
ಅಲ್ಲ, ಈಗಿನ್ನೂ ಕಾಲೇಜ್ ಮುಗಿಸಿದೀಯಾ, ಅದೆಷ್ಟು ಮಾತಾಡ್ತೀಯ?
ಲೈಫಲ್ಲಿ ಏನು ಗೊತ್ತಿಲ್ಲ ಅಂದರೂ ಎಲ್ಲ ಗೊತ್ತಿದೆ ಅನ್ನೋ ಫೀಲಲ್ಲಿ ಇರಬೇಕು, ಗೊತ್ತಾ?
ಹೌದು ಹೌದು, ಅದೆಲ್ಲ ಬಿಡು. ಸೀರಿಯಸ್ ಆಗಿ ಒಂದು ಮಾತು ಹೇಳ್ತೀನಿ ಕೇಳು. ಮುಂದೆ ಏನು ಎತ್ತ ಅಂತ ಒಂದು ಪ್ಲ್ಯಾನ್ ಮಾಡು.
ಅಯ್ಯೋ ಬಿಡು ಸರು, ನೀನೊಳ್ಳೆ. ಬಾ, ನಂಗೆ ತಿನ್ನಕ್ಕೇನಾದರೂ ಮಾಡಿಕೊಡು.
ಭಾರತಿ ಶಂಕರ ಲೇಔಟ್, ಶೃಂಗೇರಿ. ಶೃಂಗೇರಿಯಲ್ಲಿ ನಿಮ್ಮದೇ ಆದ ಸೂರು ಹೊಂದುವ ಕನಸಿದೆಯೇ? ಇಲ್ಲಿದೆ ನಿಮಗೊಂದು ಸುವರ್ಣಾವಕಾಶ. ಶೃಂಗೇರಿ ಶಾರದಾ ಪೀಠದಿಂದ 1 ಕಿಲೋಮೀಟರ್ ದೂರ ಹಾಗೂ ಗುರುನಿವಾಸದಿಂದ ಕೇವಲ 500 ಮೀಟರ್ ಅಂತರದಲ್ಲಿ ಸುಸಜ್ಜಿತ ರಸ್ತೆ ಸೌಲಭ್ಯ, ಕಾಂಕ್ರೀಟ್ ಒಳಚರಂಡಿ ವ್ಯವಸ್ಥೆ, ಉತ್ತಮ ನೀರಿನ ವ್ಯವಸ್ಥೆ, ವಿದ್ಯುತ್ ಸಂಪರ್ಕ ಸೇರಿದಂತೆ ಸಕಲ ಸೌಲಭ್ಯಗಳನ್ನು ಹೊಂದಿರುವ ನಿವೇಶನಗಳು ನಿಮಗೆ ಬೇಕಾದ ಅಳತೆಯಲ್ಲಿ ದೊರೆಯುತ್ತದೆ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಶ್ರೀ ಭಾರತಿ ಶಂಕರ ಲೇಔಟ್, ಶೃಂಗೇರಿ. ದೂರವಾಣಿ ಸಂಖ್ಯೆ 7483915794 ಹಾಗೂ 6362793285.
ಇನ್ನು ಎಷ್ಟು ವರ್ಷ ಕಾಯೋದು ದಂಡಿ? ಈಗಾಗಲೇ ಎಷ್ಟೋ ವರ್ಷದಿಂದ ಕಾಯ್ತಾ ಇದ್ದೀವಿ ನಾವು.
ಹಾಗಂತ ಹೇಳಿ ದುಡ್ಕಕ್ಕಾಗಲ್ಲ ದನಿ, ಅದು ಎಲ್ಲಿದೆ ಅಂತ ನಮಗೆ ಸರಿಯಾಗಿ ಗೊತ್ತಿಲ್ಲ.
ಹೀಗೆ ಕಾದು ಕಾದು ನನಗೆ ವಯಸ್ಸಾಗ್ತಾ ಬಂತು. ಇನ್ನು ಎಷ್ಟು ವರ್ಷ?
ಹಾಗಂತ ನಾವು ದುಡ್ಕಕ್ಕಾಗಲ್ಲ ದನಿ, ರೂಲ್ಸು ತುಂಬ ಸ್ಟ್ರಿಕ್ಟ್ ಇದೆ. ವಿಷಯ ಸ್ವಲ್ಪ ಲೀಕ್ ಆದ್ರೂ ನಮಗೆ ಸಮಸ್ಯೆ ಗ್ಯಾರಂಟಿ.
ಇದೊಂದೇ ಕಾರಣಕ್ಕೆ ನಾನು ಸುಮ್ಮನೆ ಇದ್ದೀನಿ, ಇಲ್ಲಾಂದರೆ ಕತೆನೇ ಬೇರೆ ಆಗ್ತಿತ್ತು. ಈ ವಿಷಯ ಅಲ್ಲಿ ಕೆಲಸ ಮಾಡೋರಿಗೂ ಗೊತ್ತಾಗಬಾರ್ದು.
ಈ ದಂಡಿ ಇರೋ ತನಕ ನೀವು ತಲೆ ಕೆಡ್ಸ್ಕೊಂಬಿಡಿದನಿ, ಈ ವಿಷಯ ಯಾರಿಗೂ ಗೊತ್ತಾಗಲ್ಲ.
ಆ ಬೆಂಗಳೂರವನ ಕತೆ ಏನಾಯಿತು?
ಅವನಿಗೆ ಒಂದು ಡೋಸ್ ಕೊಟ್ಟಿದ್ದೀನಿ ದನಿ, ಸದ್ಯಕ್ಕೆ ಒಂದು ಏನು ಸಮಸ್ಯೆ ಇಲ್ಲ.
ಆದಷ್ಟು ಬೇಗ ಮುಂದೆ ಏನು ಮಾಡಬೇಕು ನಿರ್ಧಾರ ಮಾಡು.
ಸರಿ, ಹಾಂ.
ಓಕೆ.
ಎತ್ತ ಓಡುವೆ ಓ ಮನುಜ, ಕೊನೆಗೆ ಉಳಿವುದು ಉರುಲು ನಿಜ. ನರನ ಕುಟಿಲತೆ ಅತಿ ಸಹಜ, ಕೊಳೆತ ಮನಸ್ಸುಗಳ ಸಾಮ್ರಾಜ್ಯ. ಆ ದಿನಗಳು ಜರಿದವು, ಮಿಡಿವ ಮನಸ್ಸು ಮಣ್ಣಾದವು. ಕೈಯ ಹಿಡಿದು ನಡೆಸುವವರು ಇಲ್ಲ, ಎಲ್ಲ ಮರೆಯಾದರು. ಮರೆಯಾದರು ಮರೆಯಾದರು ಸರಿ ಸಜ್ಜನ ಮರೆಯಾದರು. ಮರೆಯಾದರು ಮರೆಯಾದರು ಹೊಸ ಕಾಲಕ್ಕೆ ಕಳೆದೋದರು. ಹದ್ದಿನ ಕಣ್ಣಿಗೆ ಉರಗವೇ ಧ್ಯೇಯವು, ಅಜಗರ ಗಮನವು ಎಂದಿಗೂ ಮಂಡೂಕವು. ಬಾಳೆ ಸಮರವು ಎಲ್ಲ ಕಪಟವು, ನರನ ಮನ ಮೃಗವು. ಗುರಿಯ ಸೇರುವ ಹಾದಿಗೆ ಮೆಟ್ಟಿಲು ಹೆಣಗಳ ಸಾಲುಗಳು. ಜನರು ಪಶುಗಳಂತಾದರಲ್ಲ, ಯಾರ ಜೀವನವು ಸುಲಭವಿಲ್ಲ, ಎಲ್ಲ ಮರೀಚಿಕೆಯು. ಮರೆಯಾದರು ಮರೆಯಾದರು ಸರಿ ಸಜ್ಜನ ಮರೆಯಾದರು, ಮರೆಯಾದರು ಮರೆಯಾದರು ಮಾತಾಡದೆ ಮಣ್ಣಾದರು. ಬಡವನ ಜೀವನ ಹಾಸಿಗೆ ಹುಡುಕಾಟವು, ಧನಿಕನ ಕಣ್ಣಿಗೆ ನಿದ್ದೆಯೇ ಹೋರಾಟವು. ಯುಗವೇ ಕ್ರೌರ್ಯವು, ಜಗವೇ ನರಕವು, ಎಲ್ಲೆಡೆ ಸ್ವಾರ್ಥಿಗಳು. ಬಡತನ ಸಿರಿತನ ಎಲ್ಲರ ತನುಮನ ತುಂಬಿದೆ ಆಮಿಷವು. ಹಿಂದೆ ಇದ್ದವರು ಇಂದು ಇಲ್ಲ, ಯಾರ ನಂಬುವುದು ತಿಳಿದೇ ಇಲ್ಲ, ಎಲ್ಲ ಯೋಮಯವು. ಮರೆಯಾದರು ಮರೆಯಾದರು ಸರಿ ಸಜ್ಜನ ಮರೆಯಾದರು, ಮರೆಯಾದರು ಮರೆಯಾದರು ಸದ್ದಿಲ್ಲದೆ ಶರಣಾದರು.